Hi hello friends, welcome back to our Kannada YouTube channel Cini Journey. ಸ್ಯಾಂಡಲ್ವುಡ್ನಲ್ಲಿ ಒಂದು ಕನ್ನಡ ಸಿನಿಮಾ ಟ್ರೇಲರ್ ಭಾರಿ ಸೌಂಡ್ ಮಾಡ್ತಿದೆಯಂತೆ. ಈ ಸಿನಿಮಾದ ಟ್ರೇಲರ್ ನೋಡಿ Kichcha sudeep ಏನು ಹೇಳಿದ್ರು? ಅಷ್ಟಕ್ಕೂ ಕೆರೆ ಬೇಟೆ ಅಂತ ಒಂದು ಟೈಟಲ್ನ ಇಟ್ಕೊಂಡು ಗಾಂಧಿನಗರಕ್ಕೆ ಎಂಟ್ರಿ ಆಗ್ತಿರೋ ಆ ಹೀರೋ ಯಾರು ಗೊತ್ತಾ? ಈ ಸಿನಿಮಾ ಥಿಯೇಟರ್ಗಳಲ್ಲಿ ಯಾವಾಗ ರಿಲೀಸ್ ಆಗುತ್ತೆ? ಇದೆಲ್ಲದ್ರ ಬಗ್ಗೆ ಒಂದು ಸ್ಟೋರಿ ಇದೆ, have a look. Kerebete Gauri Shankar ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರುವ ಹಳ್ಳಿ ಸೊಗಡಿನ ಸಿನಿಮಾ. ರಾಜ್ಗುರು ಬಿ ಅವರು ಈ ಸಿನಿಮಾಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಜಯಶಂಕರ್ ಪಾಟೀಲ್ ಅವರು ಜನಮನ ಸಿನಿಮಾಸ್ನ ಬ್ಯಾನರ್ನ ಅಡಿಯಲ್ಲಿ ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಈ ಕೆರೆಬೇಟೆ ಚಿತ್ರದ ಟ್ರೇಲರ್ನ Kichcha sudeep ಅವರು ರಿಲೀಸ್ ಮಾಡಬೇಕಾಗಿತ್ತು. ಆದರೆ ಸುದೀಪ್ ಅವರಿಗೆ ಹುಷಾರಿಲ್ಲದ ಕಾರಣದಿಂದಾಗಿ ಅದು ಸಾಧ್ಯವಾಗಿರಲಿಲ್ಲ. ಹೀಗಾಗಿ Kichcha sudeep ಅವರು ಚಿತ್ರತಂಡಕ್ಕೆ ಕ್ಷಮೆ ಕೇಳಿದ್ದಾರೆ ಹಾಗೂ ಈ ಸಂದರ್ಭದಲ್ಲಿ ಸಿನಿಮಾ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಶುಭ ಕೋರಿದ್ದಾರೆ. ಆ್ಯಂಡ್ ಆಲ್ಸೋ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರೋ ಡಿ ಬಾಸ್ ಅವರ ತಮ್ಮ ದಿನಕರ್ ತೂಗುದೀಪ ಅವ್ರಿಗೂ ಬೆಸ್ಟ್ ವಿಶಸ್ನ ತಿಳಿಸಿದ್ದಾರೆ. ಈ ಕೆರೆಬೇಟೆ ಸಿನಿಮಾ ಇದೇ ತಿಂಗಳ 15ರಂದು ಥಿಯೇಟರ್ಗೆ ಲಗ್ಗೆ ಇಡಲಿದೆ.